ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮೆಚ್ಚಿನ ಚಾನೆಲ್ಗೆ ಸ್ವಾಗತ. ನಾನು ನಿಮಗೆ ಇಂದಿನ ಪ್ರಶ್ನೆಗೆ ಸರಳವಾಗಿ ವೈಜ್ಞಾನಿಕ ಮತ್ತು ಸ್ಪಷ್ಟ ಉತ್ತರ ನೀಡುತ್ತೇನೆ. ಇಂತಹ ವಿಚಾರಗಳನ್ನು ತಿಳಿಯುವುದು ನಮ್ಮ ದೈನಂದಿನ ಜೀವನದ ಆರೋಗ್ಯಕ್ಕೆ ಅತ್ಯಂತ ಮುಖ್ಯ. ಪ್ರಶ್ನೆ ಒಂದು, ಗಂಡಿಗೆ Veerya ಹೊರಬರುತ್ತೆ, ಹೆಣ್ಣಿಗೆ ಔಟ್ ಆಗುತ್ತಾ? ಉತ್ತರ: ಹೌದು ಸ್ನೇಹಿತರೆ, ಇದು ಪ್ರತಿಯೊಬ್ಬರಲ್ಲೂ ಸಾಮಾನ್ಯ ಮತ್ತು ಸ್ವಾಭಾವಿಕ ಪ್ರಕ್ರಿಯೆ. ಒಂದು, ಗಂಡಸರಲ್ಲಿ ಸಂಭೋಗ ಸಮಯದಲ್ಲಿ ಗಂಡಸರು ಇಂಪು ತಲುಪಿದಾಗ Veerya ಹೊರಬಂದು ಇದು ಸಂತಾನದ ಪ್ರಕ್ರಿಯೆಗೆ ಸಹಾಯ ಮಾಡುತ್ತದೆ. ಎರಡು, ಹೆಣ್ಮಕ್ಕಳಲ್ಲಿ ಹೆಣ್ಮಕ್ಕಳಲ್ಲಿ ಇದು ಬೆದನೆ ಹೊರಡುವ ವೈಜಿನಲ್ ಡಿಸ್ಚಾರ್ಜ್ ಅಥವಾ ಮುಕ್ತಾಯದ ಓರ್ಗಾಸಮ್ ಭಾಗವಾಗಿ ಕಾಣಬಹುದು. ಆದರೆ ಇದು ವೀರ್ಯದಂತೆ ಸ್ಪಷ್ಟವಾದ ದ್ರವವಿರದು. ಇವರ ದ್ರವ ಸಾಮಾನ್ಯವಾಗಿ ಶ್ಲೇಷ್ಮೆಯ ಮಾಖಸ್ ರೂಪದಲ್ಲಿ ಇರುತ್ತದೆ. ಇದು ಶಾರೀರಿಕ ಸಂತೋಷ ಹಾಗೂ ಸಂಬಂಧ ದ್ರವ್ಯದ ಉತ್ಸರ್ಜನೆಗೆ ಸಹಾಯ ಮಾಡುತ್ತದೆ. ಇದು ವೈಜ್ಞಾನಿಕ ಪ್ರಕ್ರಿಯೆ. ಹೆಣ್ಣುಮಕ್ಕಳ ದೇಹದಲ್ಲಿ ಎ ವಜೈನಲ್ ಸಿಕ್ರಿಷನ್ ಅಥವಾ ಬೆದನೆ ಬರುವುದು ಚರ್ಮವನ್ನು ತೇವಗೊಳಿಸಲು, ಬಾಧೆ ಕಡಿಮೆ ಮಾಡಲು ಮತ್ತು ಸಂತೋಷ ತರುವುದಕ್ಕಾಗಿ ಸಹಜವಾಗಿಯೇ ತಯಾರಾಗುತ್ತದೆ. ಇದರಿಂದ ಯಾರಿಗೂ ಲಜ್ಜಿಸಬೇಕಾಗಿಲ್ಲ. ಒಂದು, ಇದು ಎಲ್ಲರ ದೇಹದಲ್ಲಿ ಭಿನ್ನವಾಗಿ ಸಂಭವಿಸುತ್ತದೆ ಮತ್ತು ಅದು ಆರೋಗ್ಯಕರ ಸಂಕೇತ. ಎರಡು, ನಿಮ್ಮ ದೇಹದ ಪ್ರಕ್ರಿಯೆಗಳನ್ನು ತುರ್ತು ಅಥವಾ ಅವೈಜ್ಞಾನಿಕವಾಗಿ ನೋಡುವ ಅಗತ್ಯವಿಲ್ಲ. ಮೂರು, ಯಾವುದೇ ಅಹಿತಕರತೆ ಕಂಡುಬಂದರೆ ವೈದ್ಯರನ್ನು ಸಂಪರ್ಕಿಸಿ. ಪ್ರಶ್ನೆ ಎರಡು, ಕಾಮ್ ಎಂಬ ಶಬ್ದದ ಅರ್ಥ ಮತ್ತು ಅರ್ಥೈಸುವಿಕೆ. ಕಾಮ್ ಶಬ್ದದ ಅರ್ಥ. ಕಾಮ್ ಈ ಶಬ್ದವು ದೇಹಾತ್ಮಕ ಭಾವನೆಗಳು ಮತ್ತು ಶೃಂಗಾರವನ್ನು ಸೂಚಿಸುತ್ತದೆ. ಈ ಶಬ್ದಕ್ಕೆ ಹಿನ್ನೆಲೆಯಾಗಿ ವಿವಿಧ ಅರ್ಥಗಳಿವೆ. ಒಂದು, ಸಾಹಿತ್ಯ ಮತ್ತು ಸಂಸ್ಕೃತಿಯಲ್ಲಿ. ಸಂಸ್ಕೃತದಲ್ಲಿ ಕಾಮ ಎಂದರೆ ಇಚ್ಛೆ, ಆಕಾಂಕ್ಷೆ ಅಥವಾ ಪ್ರೇಮ ಭಾವನೆ ಎಂದು ಅರ್ಥ. ಕಾಮದೇವನನ್ನು ಭಾರತೀಯ ಪುರಾಣಗಳಲ್ಲಿ ಪ್ರೀತಿಯ ದೇವರಾಗಿ ಬಿಂಬಿಸಲಾಗುತ್ತದೆ. ಎರಡು, ಆಧುನಿಕ ಉಪಯೋಗದಲ್ಲಿ ಕಾಮ್ ಶಬ್ದವನ್ನು ಸಾಮಾನ್ಯವಾಗಿ ದೇಹಾತ್ಮಕ ಆಕರ್ಷಣೆ ಅಥವಾ ಲೈಂಗಿಕ ಇಚ್ಛೆಗೆ ಸಂಬಂಧಿಸಿದಂತೆ ಬಳಸಲಾಗುತ್ತದೆ. ಇದು ಮನುಷ್ಯನ ಶಾರೀರಿಕ ಮತ್ತು ಮನಃಶಾಸ್ತ್ರೀಯ ಅಗತ್ಯವನ್ನು ಚಿತ್ರಿಸುತ್ತದೆ. ಕಾಮ ಶಬ್ದದ ವಿಭಿನ್ನ ಅರ್ಥಗಳು. ಒಂದು, ಸಕಾರಾತ್ಮಕ ಅರ್ಥ. ಪ್ರೀತಿ, ಸಂಬಂಧಗಳ ಬಲವರ್ಧನೆ ಮತ್ತು ನಂಬಿಕೆ. ದೇಹದ ಮತ್ತು ಮನಸ್ಸಿನ ಆರೋಗ್ಯಕರ ತೃಪ್ತಿಯನ್ನು ಸೂಚಿಸುತ್ತದೆ. ಎರಡು, ನಕಾರಾತ್ಮಕ ಅರ್ಥ. ಅಪಮಿತ ಕಾಮ ಪ್ರೇರಣೆಯು ಸಂಬಂಧಗಳಿಗೆ ತೊಂದರೆ ಮತ್ತು ವೈಯಕ್ತಿಕ ಬದುಕಿನ ಅಸಮತೋಲನಕ್ಕೆ ಕಾರಣವಾಗಬಹುದು. ಮಹತ್ವದ ಅಂಶ. ಕಾಮವು ನೈಸರ್ಗಿಕ ಪ್ರಕ್ರಿಯೆಯ ಭಾಗ, ಆದರೆ ಇದನ್ನು ಸಮತೋಲನದಲ್ಲಿ ನಿರ್ವಹಿಸಬೇಕಾಗಿದೆ. ಕಾಮ ಈ ಶಬ್ದವನ್ನು ಅಸಾಧಾರಣವಾಗಿ ಅಥವಾ ತೀವ್ರವಾಗಿ ವಿಕೃತ ರೂಪದಲ್ಲಿ ಬಳಸುವುದು ತಪ್ಪು.
ಇಂತಹ ಪ್ರಶ್ನೆಗಳಿಗೆ ಉತ್ತರ ಕೇಳಲು ನಮಗೆ ಬರೆಯಿರಿ. ನಿಮ್ಮ ಸಮರ್ಥನ ಮತ್ತು ಪ್ರಶ್ನೆಗಳ ಮೂಲಕ ನಾವು ಇನ್ನಷ್ಟು ವೈಜ್ಞಾನಿಕ ಹಾಗೂ ತಿಳಿವಳಿಕೆಯ ವಿಷಯಗಳನ್ನು ಹಂಚಲು ಪ್ರೇರಣೆಯಾಗುತ್ತೇವೆ. ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋ ಹಂಚಿ, ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆತಿರಬೇಡಿ. ನಮಸ್ಕಾರ.